ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಒಂದು ಗ್ಲೋಬಲ್ ಬ್ಯಾಂಕ್ ರಿಲೀಸ್ ಮಾಡಿರುವಂತ ಒಂದು ರಿಪೋರ್ಟ್ ನ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಸೊ ಈ ಬ್ಯಾಂಕ್ ವಿಶ್ವದ ಮೋಸ್ಟ್ ಇಂಪಾರ್ಟೆಂಟ್ ಸ್ಟಾಕ್ ಗಳ ಬಗ್ಗೆ ಒಂದು ರಿಪೋರ್ಟ್ ಅನ್ನ ರಿಲೀಸ್ ಮಾಡಿದೆ. ನಿನ್ನೆನೆ ರಿಲೀಸ್ ಮಾಡಿರುವಂತಹ ರಿಪೋರ್ಟ್ ಇದು. ಇದರಲ್ಲಿ ವಿಶ್ವದ ಹಲವಾರು ಇಂಪಾರ್ಟೆಂಟ್ ಷೇರುಗಳನ್ನ ಲಿಸ್ಟ್ ಮಾಡಿದ್ದಾರೆ. ಅದರಲ್ಲಿ ನಮ್ಮ ಭಾರತದ ಮೂರು ಷೇರುಗಳು ಮಾತ್ರ ಇನ್ಕ್ಲೂಡ್ ಆಗಿದ್ದಾವೆ. ಅದರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ನಾವು ಈ ವಿಡಿಯೋದ ಮೂಲಕ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ಆಸ್ ಯೂಶುವಲ್ ಮುಂದುವರಿಯೋದಕ್ಕೆ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಯಾವುದೇ ಸ್ಟಾಕ್ಗಳನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಈ ವಿಡಿಯೋದ ಕೇಂದ್ರ ಬಿಂದು ಅಂತ ಅಂದ್ರೆ ಅದು ಬ್ಯಾಂಕ್ ಆಫ್ ಅಮೆರಿಕಾ ಅಥವಾ ಶಾರ್ಟ್ ಆಗಿ ಬೋಫಾ ಅಂತ ಕರೀತಾರೆ. ಈ ಬ್ಯಾಂಕ್ ತನ್ನ ಒಂದು ರಿಸರ್ಚ್ ರಿಪೋರ್ಟ್ ಅನ್ನ ರಿಲೀಸ್ ಮಾಡಿದೆ. ಅದರಲ್ಲಿ ವಿಶ್ವದ ಮೋಸ್ಟ್ ಇಂಪಾರ್ಟೆಂಟ್ ಷೇರುಗಳ ಲಿಸ್ಟ್ ಅನ್ನ ರಿಲೀಸ್ ಮಾಡಿದೆ. ಸಾಕಷ್ಟು ಕಂಪನಿಗಳ ಹೆಸರು ಈ ಲಿಸ್ಟ್ ಅಲ್ಲಿ ಇದೆ. ಹಾಗೆ ಏಷ್ಯಾದ ಇಂಪಾರ್ಟೆಂಟ್ ಷೇರುಗಳು ಯಾವುವು ಅನ್ನೋ ಲಿಸ್ಟ್ ಅನ್ನು ಕೂಡ ರಿಲೀಸ್ ಮಾಡಿದ್ದಾರೆ. ಅದರಲ್ಲಿ ನಮ್ಮ ದೇಶದ ಮೂರು ಇಂಪಾರ್ಟೆಂಟ್ ಕಂಪನಿಗಳು ಸೇರ್ಕೊಂಡಿದ್ದಾವೆ. ನಾವು ವಿಶ್ವದ ಇಂಪಾರ್ಟೆಂಟ್ ಷೇರುಗಳು ಯಾವ್ಯಾವು, ನಂತರ ಏಷ್ಯಾದಲ್ಲಿ ಕವರ್ ಮಾಡಿರುವಂತಹ ಷೇರುಗಳು ಯಾವ್ಯಾವು ಎಲ್ಲವನ್ನು ಕೂಡ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸೊ ನ್ಯೂಸ್ ಅನ್ನ ನೀವು ಇಲ್ಲಿ ನೋಡಬಹುದು, BofA's world's most important stocks list. In case ನಾವು ಈ ಆರ್ಟಿಕಲ್ ಓಪನ್ ಮಾಡಿದ್ರೆ ಖಂಡಿತ ಎಲ್ಲ ಲಿಸ್ಟ್ ಸಿಗೋದಿಲ್ಲ. ಯಾಕೆಂತಂದ್ರೆ ಇದು ಸಬ್ಸ್ಕ್ರಿಪ್ಷನ್ ಬೇಸ್ಡ್ ಇರುತ್ತೆ. ಹಾಗಾಗಿ ನಾವು ಇನ್ವೆಸ್ಟಿಂಗ್ ಡಾಟ್ ಕಾಮ್ ನ ಈ ಲಿಂಕ್ ನ ಮೂಲಕ ನೋಡಕ್ಕಾಗೋದಿಲ್ಲ. ಬಟ್ ನಾನು ಬೇರೆ ಕಡೆಯಿಂದ ಕಲೆಕ್ಟ್ ಮಾಡಿದೀನಿ, ಅಲ್ಲಿಂದ ನೋಡ್ಕೊಳ್ಳೋಣ. ಇನ್ ಕೇಸ್ ಯಾರ ಹತ್ರ ಆದ್ರೂ ಇನ್ವೆಸ್ಟಿಂಗ್ ಡಾಟ್ ಕಾಮ್ ನ ಪ್ರೋ ವರ್ಷನ್ ಸಬ್ಸ್ಕ್ರಿಪ್ಷನ್ ಇದ್ರೆ ಇಲ್ಲಿ ಸಿಗುತ್ತೆ, ಬೇಕಿದ್ರೆ ನೋಡ್ಕೊಳ್ಬಹುದು. ಹಾಗಾದ್ರೆ ನಾನೀಗ ಒಂದು ಲಿಸ್ಟ್ ಅನ್ನ ಓಪನ್ ಮಾಡಿದೀನಿ. ಇಲ್ಲಿದೆ ನೋಡಬಹುದು, source BofA global quantitative strategy M S C I X share. ಹಾಗೆ ಇಲ್ಲೂ ಕೂಡ ನೋಡಬಹುದು ಬೋಫಾ ಗ್ಲೋಬಲ್ ರಿಸರ್ಚ್ ಅವರು ರಿಲೀಸ್ ಮಾಡಿರುವಂತಹ ಲಿಸ್ಟ್. ಇದರಲ್ಲಿ the world's most important stocks, the most important stocks in the world ಅಂತ ಇದೆ. ಇಲ್ಲಿ ಸುಮಾರು ಕಂಪನಿಗಳಿದಾವೆ. ಟೋಟಲ್ ಇಲ್ಲಿ ಇಪ್ಪತ್ತು ಶೇರುಗಳ ನೇಮ್ ಇದೆ. ಇನ್ನು ಲಿಸ್ಟ್ ಇದೆಯೋ ಗೊತ್ತಿಲ್ಲ, ಬಟ್ ನನಗೆ ಸಿಕ್ಕಿರೋದು ಒಂದೇ ಪೇಜ್. ಹಾಗಾಗಿ ಈ ಪೇಜ್ ಅಲ್ಲಿ ಇಪ್ಪತ್ತು ಶೇರುಗಳಿದ್ದಾವೆ. ಸೊ ಇಲ್ಲಿ ನಮ್ಮ ಭಾರತದ ಯಾವುದೇ ಕಂಪನಿ ಇಲ್ಲ, ಅದನ್ನ ಅವರು ಸಪರೇಟ್ ಆಗಿ ಲಿಸ್ಟ್ ಮಾಡಿದ್ದಾರೆ ಏಷ್ಯಾಸ್ ಮೋಸ್ಟ್ ಇಂಪಾರ್ಟೆಂಟ್ ಸ್ಟಾಕ್ಸ್ ಅಂತ. ಒಂದ್ಸಲ ನಾವು ವರ್ಲ್ಡ್ಸ್ ಮೋಸ್ಟ್ ಇಂಪಾರ್ಟೆಂಟ್ ಸ್ಟಾಕ್ಸ್ ಅಂತ ಯಾವನ್ನ ಲಿಸ್ಟ್ ಮಾಡಿದರೆ ಅವುಗಳನ್ನು ನೋಡಿಕೊಂಡು ಏಷ್ಯಾಗೆ ಬರೋಣ. ನೋಡಬಹುದು, T S M C Taiwan company, semiconductor segment ಅಲ್ಲಿ ಕೆಲಸ ಮಾಡುವಂತದ್ದು. ನಂತರ A S M L holding, ಇದು ನೆದರ್ಲ್ಯಾಂಡ್ಸ್, ಇದು ಕೂಡ ಸೆಮಿ ಕಂಡಕ್ಟರ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ನಂತರ ಎಲಿ ಲಿಲಿ ಯು ಎಸ್ ನ ಕಂಪನಿ, ಹೆಲ್ತ್ ಕೇರ್ ಸೆಗ್ಮೆಂಟ್ ಅಲ್ಲಿ ಇದೆ. J P Morgan Chase bank, Broadcom ಇದು U S company, semiconductor segment ಅಲ್ಲಿ ಇದೆ. ಅಮೆಜಾನ್ ಕನ್ಸ್ಯೂಮರ್ ಡಿಸ್ಕ್ರಿಷನರಿ ಕೆಲಸ ಮಾಡೋದು. Tencent China media and entertainment ಅಲ್ಲಿ ಇದೆ. ಆಲ್ಫಾಬೆಟ್ ಇದು ಕೂಡ media and entertainment United States. ನಂತರ ನೆಟ್ಫ್ಲಿಕ್ಸ್ ಇದೆ United States, A M D ಇದೆ ಯುನೈಟೆಡ್ ಸ್ಟೇಟ್ಸ್, ಇದು ಕೂಡ ಸೆಮಿ ಕಂಡಕ್ಟರ್ ಇದೆ. Nvidia semiconductor United States, Novo Nordisk Denmark health care ಅಲ್ಲಿ ಇರುವಂತದ್ದು. Microsoft United States software, Meta United States media and entertainment, Apple United States tech hardware, United Health United States health care, Toyota Japan consumer discretionary, Shell United Kingdom energy segment ಅಲ್ಲಿ ಇರೋದಂಥದ್ದು, ಎಕ್ಸಾನ್ ಮೊಬೈಲ್ ಎನರ್ಜಿ ಸೆಗ್ಮೆಂಟ್ ಅಲ್ಲಿ ಇರುವಂತದ್ದು, ಸಾರಿ ಮೊಬೈಲ್ ಅಲ್ಲ ಇದು ಮೊಬೈಲ್ ಯುನೈಟೆಡ್ ಸ್ಟೇಟ್ಸ್ ಕಂಪನಿ ಅದು ಕೂಡ, Tesla United States company consumer discretionary. ಎಷ್ಟೋ ಕಂಪನಿಗಳು ಇವರ ಲಿಸ್ಟ್ ಅಲ್ಲಿ ಸೇರ್ಕೊಂಡಿದ್ದಾವೆ. ನಂತರ ನಾವು ಇಂಡಿಯಾಗೆ ಬರೋದಾದ್ರೆ, ಎಸ್ಪೆಷಲಿ ಏಷ್ಯಾಗೆ ಬರೋದಾದ್ರೆ ನೀವು ಇಲ್ಲಿ ನೋಡಬಹುದು Asia's most important stocks, so the most important stocks within Asia country sectors. ಇದರಲ್ಲೂ ಕೂಡ ಕಂಪನಿ ನೇಮ್ ಹಾಗೆ ಯಾವ ದೇಶದ್ದು, ನಂತರ ಯಾವ ಸೆಕ್ಟರ್ ಅಲ್ಲಿ ಕೆಲಸ ಮಾಡುತ್ತೆ ಅನ್ನುವಂಥದ್ದಿದೆ ನೋಡಬಹುದು. ಮೇಟುವಾನ್ ಚೀನಾದ ಕನ್ಸ್ಯೂಮರ್ ಡಿಸ್ಕ್ರಿಷನರಿ ಕೆಲಸ ಮಾಡುವಂತದ್ದು, Hon Hai Taiwan tech hardware, Sea Singapore media entertainment, S K Hynix South Korea semiconductors, P D D holdings China consumer discretionary, T S M C Taiwan semiconductor, Mitsubishi U F J Japan bank, Tencent China media and entertainment, ಹಾಗೆ I C I C I bank. ಇದು ನಮ್ಮ ಭಾರತದ್ದು ನೀವು ಇಲ್ಲಿ ನೋಡಬಹುದು India banks, A I A Hong Kong insurance, Reliance Industries India energy segment ಅಂತ ಇದ್ದಾರೆ. ಇದಂತೂ ಬೇರೆ ಬೇರೆ ಸೆಗ್ಮೆಂಟ್ ಅಲ್ಲೂ ಕೂಡ ಕೆಲಸ ಮಾಡುತ್ತೆ. ಇಲ್ಲಿ ಮೇಜರ್ ಆಗಿರುವಂತ ಒಂದು ಸೆಗ್ಮೆಂಟ್ ನ ನೇಮ್ ಮಾಡಿದ್ದಾರೆ. ನಂತರ C S L Australia health care, Samsung Electronics South Korea tech hardware, MediaTek Taiwan semiconductor, Tokyo Electron Japan semiconductor, Infosys India software. ಅಂದ್ರೆ ಮೂರನೇ ಕಂಪನಿ ಇನ್ಫೋಸಿಸ್ ನೋಡಬಹುದು. ನಂತರ Celltrion Inc South Korea health care, C B A Australia banks, Toyota Japan consumer discretionary, ಹಾಗೆ B H P Australia materials. ಅಂದ್ರೆ ನಮ್ಮ ಭಾರತದ ಮೂರು ಕಂಪನಿಗಳಿದ್ದಾವೆ. ಮೊದಲನೇದಾಗಿ I C I C I bank ಇದೆ, ನಂತರ ರಿಲಯನ್ಸ್ ಇಂಡಸ್ಟ್ರೀಸ್ ಇದೆ, ನಂತರ ಇನ್ಫೋಸಿಸ್ ಇದೆ. So Bank of America release ಮಾಡಿರುವಂತಹ ಮೋಸ್ಟ್ ಇಂಪಾರ್ಟೆಂಟ್ ಸ್ಟಾಕ್ಸ್ ಲಿಸ್ಟ್ ಅಲ್ಲಿ ನಮ್ಮ ಭಾರತೀಯ ಮೂರು ಕಂಪನಿಗಳು ಸೇರ್ಕೊಂಡಿದ್ದಾವೆ. ಅವುಗಳನ್ನ ನೀವಿಲ್ಲಿ ನೋಡಿದಿರಿ. ಹಾಗೆ ನಾವು ಈ ಕಂಪನಿಗಳ ಬಗ್ಗೆ ಬರೋದಾದ್ರೆ ಖಂಡಿತ ಮೂರು ಕೂಡ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನೀಸೇ, ಅದರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ಸೊ ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಕನ್ಸಾಲಿಡೇಟ್ ಆಗಿರ್ಬೋದು ಮೂರು ಸ್ಟಾಕ್ಗಳು ಕೂಡ, ಬಟ್ ಮೂರು ಕೂಡ ಬೆಸ್ಟ್ ಕಂಪನೀಸ್ ಅಂತಾನೆ ಹೇಳ್ಬೋದು. I C I C I bank ನ ಬಗ್ಗೆ ನೋಡೋದಾದ್ರೆ ಎಂಟು ಪಾಯಿಂಟ್ ಎರಡು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಹಾಗೆ ತುಂಬಾ ಜನ ಪಿ ಬಗ್ಗೆ ಮಾತಾಡ್ತಿರ್ತೀರಿ ಕಮೆಂಟ್ ಸೆಕ್ಷನ್ ಅಲ್ಲಿ, ನೀವು ಇಲ್ಲಿ ನೋಡಬಹುದು. ಪಿ ಕೂಡ ಡಿಸೆಂಟ್ ಇದೆ, ಹದಿನೆಂಟು ಇದೆ. ಹಾಗೆ ಲಾಸ್ಟ್ ಸಿಕ್ಸ್ ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡಿದ್ರೆ ಸಿಕ್ಸ್ ಮಂತ್ಸ್ ಅಲ್ಲಿ ಹನ್ನೊಂದು ಪರ್ಸೆಂಟ್ ಪಾಸಿಟಿವ್ ಇದೆ, ಒನ್ ಇಯರ್ ಅಲ್ಲಿ ಇಪ್ಪತ್ಮೂರು ಪರ್ಸೆಂಟ್ ಪಾಸಿಟಿವ್ ಇದೆ, ಫೈವ್ ಇಯರ್ಸ್ ಅಲ್ಲಿ ನೋಡಬಹುದು one ninety seven percent positive ಇದೆ. ಒನ್ ನೈಂಟಿ ಸೆವೆನ್ ಪರ್ಸೆಂಟ್ ಅದರಲ್ಲೂ ಒಂದು ಲಾರ್ಜ್ ಬ್ಯಾಂಕ್ ಅಲ್ಲಿ ಸಿಕ್ಕಿರುವಂತಹ ರಿಟರ್ನ್ಸ್ ಇದು. So, ತುಂಬಾ ಒಳ್ಳೆ ರಿಟರ್ನ್ಸ್ ಅಂತಾನೆ ಕನ್ಸಿಡರ್ ಮಾಡಬಹುದು ಇದನ್ನ. ಯಾಕಂದ್ರೆ ನೀವು ಬೇರೆ ಬ್ಯಾಂಕ್ ಸ್ಟಾಕ್ ಗಳನ್ನ ನೋಡಿ, even H D F C bank ಆಗ್ಬೋದು, number one stock banking sector ಅಲ್ಲಿ, ಅದರಲ್ಲೂ ಕೂಡ ಅರೌಂಡ್ ಫಿಫ್ಟಿ ಪರ್ಸೆಂಟ್ ರಿಟರ್ನ್ಸ್ ಇದೆ. ನಂತರ ಕೋಟಕ್ ಮಹೀಂದ್ರ, ಆಕ್ಸಿಸ್ ಬ್ಯಾಂಕ್, ಇವೆಲ್ಲನೂ ಕೂಡ ತುಂಬಾನೇ ಕಡಿಮೆ ರಿಟರ್ನ್ಸ್ ಅನ್ನ ಕೊಟ್ಟಿರುವಂತಹ companies, especially last five years ಅಲ್ಲಿ. ಅದಕ್ಕೆ ಮುಂಚೆ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದಾವೆ, ಕೊಟ್ಟಿಲ್ಲ ಅಂತಲ್ಲ. ಈ ಕಂಪನಿ ಲಾಸ್ಟ್ ಫೈವ್ ಇಯರ್ಸ್ ಅಲ್ಲೂ ಕೂಡ ಟ್ರಿಪಲ್ ಮಾಡಿದೆ ಇನ್ವೆಸ್ಟ್ಮೆಂಟ್ ಅನ್ನ. ನಂತರ ನಾವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದರೆ ನೋಡಬಹುದು ಇಪ್ಪತ್ತೆಂಟು ಸಾವಿರದ ಏಳ್ನೂರು ಪರ್ಸೆಂಟ್ ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಸೊ ಸಾಲಿಡ್ ಪರ್ಫಾರ್ಮೆನ್ಸ್ ಅನ್ನ ಈ ಕಂಪನಿ ಕೊಟ್ಟಿದೆ. ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ನೀವು ಸ್ಟಡಿ ಮಾಡೋದಾದ್ರೆ ಖಂಡಿತ I C I C I bank ಅನ್ನ ಸ್ಟಡಿ ಮಾಡಬಹುದು. ಹಾಗಂತ H D F C bank, Kotak Mahindra ಅವೆಲ್ಲ ಸರಿ ಇಲ್ಲ, ಇದನ್ನ ಸೆಲೆಕ್ಟ್ ಮಾಡಿ ಅಂತಲ್ಲ. ಅವುಗಳು ಕೂಡ ಒಳ್ಳೆ ಬ್ಯಾಂಕ್ಗಳೇ, ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಬ್ಯಾಂಕ್ಗಳೇ. ಬಟ್ ಕರೆಂಟ್ ಕಂಡೀಷನ್ ಅಲ್ಲಿ ಖಂಡಿತ ಸ್ಟ್ರಗಲ್ ಮಾಡ್ತಿದ್ದಾವೆ because of various reasons. ಹಾಗೆ ಈ ಸೆಕ್ಟರ್ ನ ಸ್ಟಾಕ್ ಗಳು ಸ್ಟ್ರಗಲ್ ಮಾಡ್ಲಿಕ್ಕೆ ಬೇರೆ ಬೇರೆ ಕಾರಣಗಳಿದಾವೆ. ಅದು ನಿಮ್ಗೆ ಗೊತ್ತಿರುವಂತದ್ದೇ, ನಾನು ಈಗಾಗಲೇ ಪ್ರೀವಿಯಸ್ ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಬಟ್ ಆ ಎಲ್ಲ ಹರ್ಡಲ್ಸ್ ಅನ್ನು ದಾಟಿ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡ್ತಿರುವಂತ ಒಂದೇ ಒಂದು ಬ್ಯಾಂಕ್ ಅಂದ್ರೆ ಅದು I C I C bank ಅಂತಾನೆ ಹೇಳ್ಬೋದು. ಹಾಗಾಗಿನೇ ಬೋಫಾದ ಮೋಸ್ಟ್ ಇಂಪಾರ್ಟೆಂಟ್ ಕಂಪನಿಗಳ ಲಿಸ್ಟ್ ಅಲ್ಲಿ ಈ ಕಂಪನಿಯ ಹೆಸರು ಕೂಡ ಬಂದಿರೋದು. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಬೋಫಾ ಅವರು ಮೋಸ್ಟ್ ಇಂಪಾರ್ಟೆಂಟ್ ಸ್ಟಾಕ್ ಅಂತ ಹೇಳಿದ್ರು ಅಂತ ಅಲ್ಲ, ಕಂಪನಿಯ ಬಿಸ್ನೆಸ್ ಸ್ಟಡಿ ಮಾಡಿ ಅಲ್ಲಿ ನಿಮ್ಗೆ ಪಾಸಿಟಿವ್ಸ್ ಇದೆ ಅಂದ್ರೆ ಡಿಸಿಷನ್ ತಗೊಳ್ಳಿ. ಇಲ್ಲ ಯಾರು ಹೇಳಿದ್ರೇನು ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಬೇಕು ಅಷ್ಟೇ, ಇನ್ ಕೇಸ್ ಕಂಪನಿಯ ಬಿಸ್ನೆಸ್ ನಮ್ಗೆ ಇಷ್ಟ ಆಗಿಲ್ಲ ಅಂತಂದ್ರೆ. ನಂತರ ಎರಡನೇ ಸ್ಟಾಕ್ ಬರೋದಾದ್ರೆ ಈಗಾಗಲೇ ಗೊತ್ತಿರುವಂತದ್ದೇ ರಿಲಯನ್ಸ್ ಇಂಡಸ್ಟ್ರೀಸ್. ಇದ್ರ ಬಗ್ಗೆ ಕೂಡ ಸಾಕಷ್ಟು ಸಲ ನಾವು ಕವರ್ ಮಾಡಿದ್ವಿ. ನಮ್ಮ ಇಂಡಿಯನ್ ಸ್ಟಾಕ್ ಮಾರ್ಕೆಟ್ ನ number one stock according to market cap, ಇಪ್ಪತ್ತು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ನಂತರ ಕಂಪನಿ ಬಗ್ಗೆ ನೋಡಿದ್ರೆ ಒನ್ ಇಯರ್ ಅಲ್ಲಿ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ ನೈನ್ಟೀನ್ ಪರ್ಸೆಂಟ್ ಪಾಸಿಟಿವ್ ಇದೆ ಒನ್ ಇಯರ್ ಅಲ್ಲಿ. ನಂತರ ಫೈವ್ ಇಯರ್ಸ್ ಅಲ್ಲಿ ಒನ್ ತರ್ಟಿ ಸೆವೆನ್ ಪರ್ಸೆಂಟ್ ನೋಡಬಹುದು. ಇಲ್ಲೂ ಕೂಡ ಒಳ್ಳೆ ರಿಟರ್ನ್ ಸಿಕ್ಕಿದೆ. ಇವೆಲ್ಲ ಲಾರ್ಜ್ ಕ್ಯಾಪ್ ಕಂಪನೀಸ್. ನಿಮ್ಗೆ ಇಲ್ಲಿ ಇತ್ತೀಚಿನ ದಿನಗಳ ಸ್ಮಾಲ್ ಕ್ಯಾಪ್, ಮಿಡ್ ಕ್ಯಾಪ್ ಅಲ್ಲಿ ಐನೂರು, ಆರ್ನೂರು, ಸಾವಿರ ಪರ್ಸೆಂಟ್ ರಿಟರ್ನ್ ಸಿಗುತ್ತಲ್ಲ, ಆ ರೀತಿ ಸಿಗೋದಿಲ್ಲ. ಫೈವ್ ಇಯರ್ಸ್ ಅಲ್ಲಿ ಡಬಲ್ ಮಾಡುವಂತ ಕೆಪಾಸಿಟಿ ಇರುವಂತ ಕಂಪನೀಸ್ ಡಬಲ್ ಗಿಂತ ಜಾಸ್ತಿ ಸಿಕ್ಕಿದೆ ಅಂತಂದ್ರೆ ಅದು ಲಾಟ್ರಿ ಅಂತಾನೆ ಅರ್ಥ ಮಾಡ್ಕೊಳ್ಬೇಕು. ಇಲ್ಲಿ ರಿಸ್ಕ್ ಕಡಿಮೆ, ರಿವಾರ್ಡ್ ಕೂಡ ಕಡಿಮೆ ಇರುತ್ತೆ. ನೀವು ಸ್ಮಾಲ್ ಕ್ಯಾಪ್ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡಿದಾಗ ರಿಸ್ಕ್ ಜಾಸ್ತಿ ಇರುತ್ತೆ. ಯಾಕೆಂದ್ರೆ ಆ ಸ್ಟಾಕ್ ಈಸಿಯಾಗಿ ನಲ್ವತ್ತು, ಐವತ್ತು, ಎಪ್ಪತ್ತು ಪರ್ಸೆಂಟ್ ವರೆಗೂ ಕೂಡ ಬೀಳ್ತವೆ. ಅಂತ ಸಮಯದಲ್ಲಿ ಹೋಲ್ಡ್ ಮಾಡುವಂತ ಪೇಷನ್ಸ್ ತುಂಬಾ ಕಡಿಮೆ ಜನರಿಗೆ ಇರುತ್ತೆ. ಹಾಗಾಗಿ most of the time loss ಮಾಡ್ಕೊಳ್ತಾರೆ ರಿಟೇಲ್ ಇನ್ವೆಸ್ಟರ್ಸ್. ಹಾಗಾಗಿ ಇಂತಹ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡಿದಾಗ ಇಲ್ಲಿ ತುಂಬಾ ದೊಡ್ಡ ಮಟ್ಟದ ಡೌನ್ ಫಾಲ್ ಬರೋದಿಲ್ಲ. ಸೊ ಬಂದ್ರೆ ಎಷ್ಟು ಮ್ಯಾಕ್ಸಿಮಮ್ ಟ್ವೆಂಟಿ ಪರ್ಸೆಂಟ್ ಬರ್ಬೋದಾ ನೋಡ್ಬೋದು ನೀವು ಇಲ್ಲಿ ಟ್ವೆಂಟಿ ಪರ್ಸೆಂಟ್. ಆನಂತರ ಇಲ್ಲೂ ಕೂಡ ಬಂದಿದೆ ಡೌನ್ ಫಾಲ್, ನೋಡ್ಬೋದು ಇಲ್ಲಿ ಹದಿನೈದು ಪರ್ಸೆಂಟ್. ಆನಂತರ ಇಲ್ಲಿ ಬಂದಿದೆ ಡೌನ್ ಫಾಲ್ ಹದಿನೇಳು ಪರ್ಸೆಂಟ್. ಇಲ್ಲಿ ಎಕ್ಸೆಪ್ಷನ್ ಇಯರ್, ಯಾಕಂದ್ರೆ ಇದು twenty twenty crash, because of Covid ಬಂದಂತ ಕ್ರಾಶ್, ಇಲ್ಲಿ ಜಾಸ್ತಿನೇ ಇರ್ಬೋದು. ಅದಕ್ಕಾಗಿ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಈ ಸ್ಟಾಕ್ಗಳು ಈ ತರದ ಎಕ್ಸೆಪ್ಷನಲ್ ರೀಸನ್ ಇದ್ರೆ ಮಾತ್ರ ಜಾಸ್ತಿ ಕ್ರಾಶ್ ಆಗೋದು, ಇಲ್ಲ ಅಂದ್ರೆ ಖಂಡಿತ ಡೌನ್ ಆಗೋದಿಲ್ಲ. ಯಾಕಂದ್ರೆ ಮಾರ್ಕೆಟ್ ಅಲ್ಲಿ ಡೌನ್ ಫಾಲ್ ಬಂದ್ರೆ ಎಸ್ಪೆಷಲಿ ಈ ತರದ ಸ್ಟಾಕ್ ಗಳಲ್ಲಿ big players and mutual funds buy ಮಾಡ್ತಾರೆ. ಯಾಕಂದ್ರೆ ಅವರಿಗೆ ಗೊತ್ತು ಈ ಕಂಪನಿಗಳು ಸ್ಟ್ರಾಂಗ್ ಕಮ್ ಬ್ಯಾಕ್ ಮಾಡ್ತವೆ ಅಂತ. ಹಾಗಾಗಿ ಹಾಗಾಗಿ ನಾವು ಬಿಗ್ ಕಂಪನೀಸ್ ಅಲ್ಲಿ ದೊಡ್ಡ ಮಟ್ಟದ ಡೌನ್ ಫಾಲ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾವಾಗ ಅಲ್ಲಿ ಜಾಸ್ತಿ ಡೌನ್ ಫಾಲ್ ಬರ್ಬೋದು ಅಂದ್ರೆ ಬ್ಲಾಕ್ ಸ್ವಾನ್ ಇವೆಂಟ್ ಅಂತಾರೆ. For example Covid unexpected event ಅದು. ಇನ್ ಕೇಸ್ ಯುದ್ಧ ಶುರುವಾಯ್ತು ಯಾವುದೋ ದೇಶಗಳ ಮಧ್ಯೆ, ಅದು ಅನ್ಎಕ್ಸ್ಪೆಕ್ಟೆಡ್ ಅಂತ ಸಮಯದಲ್ಲಿ ಬರ್ಬೋದು. ಸೊ ಇವುಗಳನ್ನ ಬ್ಲಾಕ್ ಸ್ವಾನ್ ಇವೆಂಟ್ ಅಂತಾರೆ. ಅಂತ ಸಮಯದಲ್ಲಿ ಮಾತ್ರ ಈ ಸ್ಟಾಕ್ ಗಳಲ್ಲಿ ದೊಡ್ಡ ಮಟ್ಟದ ಡೌನ್ ಫಾಲ್ ಬರುತ್ತೆ, ಇಲ್ಲಾಂದ್ರೆ ಖಂಡಿತ ಬರೋದಿಲ್ಲ. ಟ್ವೆಂಟಿ ಪರ್ಸೆಂಟ್ ಬಂದ್ರೆ ಹೆಚ್ಚು, ಅಥವಾ ಇನ್ನೂ ಹೆಚ್ಚು ಅಂದ್ರೆ ಟ್ವೆಂಟಿ ಫೈವ್ ಅಷ್ಟೇ. ಅದಕ್ಕಿಂತ ಜಾಸ್ತಿ ತುಂಬಾ ರೇರ್ ಇವೆಂಟ್ ಗಳಲ್ಲಿ ಡೌನ್ ಆಗ್ತವೆ. ಹಾಗೆ in case thirty percent down ಆಗುತ್ತೆ ಆ ಸ್ಟಾಕ್ ಅಂತಂದ್ರೆ ಆ ಸ್ಟಾಕ್ ಒನ್ ಇಯರ್ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಮೂವ್ ಆಗಿರ್ಬೇಕು. In case large cap company ಆಗಿದ್ರು ಕೂಡ ಒನ್ ಇಯರ್ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಮೂವ್ ಆಗಿದೆ ಅನ್ಕೊಳ್ಳಿ, ಅಂತ ಸಮಯದಲ್ಲಿ ಖಂಡಿತ ತರ್ಟಿ ಪರ್ಸೆಂಟ್ ಫಾರ್ಟಿ ಪರ್ಸೆಂಟ್ ಕೂಡ ಕರೆಕ್ಷನ್ ಆಗ್ಬೋದು, ಅಂತ ಚಾನ್ಸಸ್ ಇರುತ್ತೆ. ಇಲ್ಲಾಂದ್ರೆ ನಾರ್ಮಲ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ಅಂದ್ರೆ ಖಂಡಿತ ತುಂಬಾ ದೊಡ್ಡ ಮಟ್ಟದ ಡೌನ್ ಫಾಲ್ ತುಂಬಾ ಕಡಿಮೆ ನೋಡ್ಲಿಕ್ಕೆ ಸಿಗುತ್ತೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೀವು ಇಲ್ಲಿ ನೋಡಬಹುದು, ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರುವಂತಹ ಕಂಪನಿ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ರಿಲಯನ್ಸ್ ಇಂಡಸ್ಟ್ರೀಸ್ ಅನ್ನ.
ನಂತರ ಇನ್ಫೋಸಿಸ್, ಇಲ್ಲೂ ಕೂಡ ನಾವು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ವಿ. For time being under performance ಇರಬಹುದು, ಬಟ್ ಇದು ಕೂಡ ಸ್ಟ್ರಾಂಗ್ ಕಮ್ ಬ್ಯಾಕ್ ಮಾಡುವಂತ ಪೊಟೆನ್ಶಿಯಲ್ ಇರುವಂತ ಕಂಪನಿ. ಸೊ ನಿಯರ್ಲಿ ಎಂಟು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತ stock. Last one year performance ಅನ್ನು ನೋಡಿದ್ರೆ ತರ್ಟಿ ತ್ರೀ ಪರ್ಸೆಂಟ್ ಇದೆ. ಇಲ್ಲೂ ಕೂಡ ನೋಡಬಹುದು, ಸ್ವಲ್ಪ ಜಾಸ್ತಿನೇ ಇಂಪ್ಯಾಕ್ಟ್ ಆಗಿದೆ ಈ ಸ್ಟಾಕ್ ಅಲ್ಲಿ. ಅರೌಂಡ್ ಟ್ವೆಂಟಿ ಪರ್ಸೆಂಟ್ ಕರೆಕ್ಷನ್ ಇತ್ತೀಚಿನ ದಿನಗಳಲ್ಲಿ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಫೈವ್ ಇಯರ್ಸ್ ಅಲ್ಲಿ ನೋಡಬಹುದು, ಇಲ್ಲೂ ಕೂಡ one thirty three percent returns ಇದೆ. ಮೋರ್ ದನ್ ಹಂಡ್ರೆಡ್ ಪರ್ಸೆಂಟ್ ಪಕ್ಕಾ ಒಳ್ಳೆ ರಿಟರ್ನ್ಸ್ ಇಂತಹ ಸ್ಟಾಕ್ ಗಳಲ್ಲಿ ಫೈವ್ ಇಯರ್ಸ್ ಅಲ್ಲಿ. ಇನ್ ಕೇಸ್ ನಾವು ಹೈಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡಬಹುದು, ಮೂವತ್ತಾರು ಪರ್ಸೆಂಟ್ ಡೌನ್ ಆಗಿದೆ ಸ್ಟಾಕ್. ಕಾರಣ ನಿಮಗೆ ಗೊತ್ತಿದೆ, I T sector ಅಲ್ಲಿ ಸ್ಲೋ ಡೌನ್ ಇದೆ. ಸೊ ಅದರ ಇಂಪ್ಯಾಕ್ಟ್ ಸ್ಟ್ರೈಟ್ ಅವೇ ಈ ಸ್ಟಾಕ್ ಮೇಲೆ ಆಗಿದೆ. ಆ ನಂತರ ಕಮ್ ಬ್ಯಾಕ್ ಕೂಡ ಮಾಡಿದೆ, ಬಟ್ ಇನ್ನು ಬ್ರೇಕ್ ಮಾಡದೇ ಇರಬಹುದು ಹಿಂದಿನ ಲೆವೆಲ್ ಅನ್ನ, ಸಾವಿರದ ಒಂಬೈನೂರು ಅಥವಾ ಸಾವಿರದ ಒಂಬೈನೂರು ಚಿಲ್ಲರೆ ಲೆವೆಲ್ ಅನ್ನ ಇನ್ನು ಬ್ರೇಕ್ ಮಾಡಿ ಮೇಲೆ ಹೋಗಿಲ್ದೇ ಇರಬಹುದು. ಬಟ್ ಆಲ್ಮೋಸ್ಟ್ ರಿಕವರ್ ಆಗಿದೆ. ನಾವು ಇಲ್ಲಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ನೀವು ಇಲ್ಲಿ ನೋಡಬಹುದು, ಜಸ್ಟ್ ತ್ರೀ ಪರ್ಸೆಂಟ್ ಡೌನ್ ಕಾಣ್ತಾ ಇದೆ ಈಗ. ಬಹುಶಃ ಮುಂದಿನ ದಿನಗಳಲ್ಲಿ ಅದನ್ನು ಕೂಡ ಬ್ರೇಕ್ ಮಾಡುವಂತ ಎಲ್ಲ ಚಾನ್ಸಸ್ ಇದ್ದೇ ಇದೆ. ಸೊ ಹಾಗೆ ನಾವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು, ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರುವಂತ ಕಂಪನಿ ಇದು ಕೂಡ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಸೊ ನಾನು ಅವಾಗಲೇ ಹೇಳಿದಾಗೆ ಈ ಸ್ಟಾಕ್ ಗಳಿಗೆ ದೊಡ್ಡ ಮಟ್ಟದಲ್ಲಿ ಡೌನ್ ಫಾಲ್ ಬರಬೇಕು ಅಂದ್ರೆ ಎಕ್ಸೆಪ್ಷನಲ್ ರೀಸನ್ ಇರಬೇಕು. ಜೊತೆಗೆ ಈ ಸ್ಟಾಕ್ ಅಲ್ಲಿ ಮೂವತ್ತೈದು ಪರ್ಸೆಂಟ್ ಡೌನ್ ಫಾಲ್ ಬರ್ಲಿಕ್ಕೆ ಕಾರಣ I T sector ನ under performance, so business slow down, especially U S and Europe ಅಲ್ಲಿ. ಇವುಗಳ ಮೆಜಾರಿಟಿ ಬಿಸ್ನೆಸ್ ಬರೋದೇ ಯು ಎಸ್ ಯುರೋಪ್ ಇಂದ. ಸೊ ಹಾಗಾಗಿ ಬಿಗ್ ಇಂಪ್ಯಾಕ್ಟ್ ಆಗಿದೆ ಈ ಸ್ಟಾಕ್ ಅಲ್ಲಿ. ಜೊತೆಗೆ ಇದು ಇಂಡಿವಿಜುವಲ್ ಕಾರಣಕ್ಕೆ ಬಂದಿರುವಂತ ಕರೆಕ್ಷನ್ ಅಲ್ಲ, ಓವರ್ ಆಲ್ ಸೆಕ್ಟರ್ಗೆ ಸಂಬಂಧಪಟ್ಟಂತ ಸ್ಲೋ ಡೌನ್ ಇರೋದಕ್ಕೆ ಬಂದಿರುವಂತ ಡೌನ್ ಫಾಲ್. ಅದನ್ನು ಕೂಡ ನಾವು ನೋಡಬೇಕಾಗುತ್ತೆ. ಇನ್ ಕೇಸ್ I T sector ನ ಎಲ್ಲ ಶೇರುಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದಾವೆ, ಬಟ್ ಇನ್ಫೋಸಿಸ್ ಮಾತ್ರ ಕೆಳಗಡೆ ಹೋಗ್ತಿದೆ ಅಂದ್ರೆ ಅದು ಇಂಡಿವಿಜುವಲ್ ಕಾರಣ ಆಯ್ತು. ಅದು ಯಾಕೆ ಅಂತ ನೋಡ್ಬೇಕಾಗುತ್ತೆ. ಬಟ್ ಇಲ್ಲಿ ಆ ರೀತಿ ಕಾರಣ ಏನಿಲ್ಲ, over all I T sector under performance ಮಾಡ್ತಿದೆ. ಎಸ್ಪೆಷಲಿ ಯುರೋಪ್ ಅಂಡ್ ಅಮೆರಿಕ ಮೇಲೆ ಡಿಪೆಂಡ್ ಆಗಿರುವಂತಹ ಕಂಪನೀಸ್ ಎಲ್ಲಾನು ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ, ಎಸ್ಪೆಷಲಿ I T sector ಅಲ್ಲಿ. ಹಾಗಾಗಿ ಅದರ ಇಂಪ್ಯಾಕ್ಟ್ ಈ ಕಂಪನಿ ಮೇಲೂ ಕೂಡ ಬಿದ್ದಿದೆ ಅಷ್ಟೇ. ಇಂಟ್ರೆಸ್ಟ್ ಇರೋರು ಈ ಮೂರು ಕಂಪನಿಯನ್ನ ಸ್ಟಡಿ ಮಾಡಬಹುದು, ಮೋಸ್ಟ್ ಇಂಪಾರ್ಟೆಂಟ್ ಸ್ಟಾಕ್ ಗಳಲ್ಲಿ ಬರುವಂತವು ನಮ್ಮ ಭಾರತದ ಕಂಪನೀಸ್ ಅಕಾರ್ಡಿಂಗ್ ಟು ಬೋಫಾ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.